ನಮಸ್ಕಾರ ಎಲ್ರಿಗೂ. ಇವತ್ತು ಟಿಪ್ಸ್ ಸಹ ಹೇಳ್ತಾ ಇದ್ದೇನೆ. ಎಂತ ಗೊತ್ತುಂಟ, ಈಗ ಪೆನ್ನಿದು ಕ್ಯಾಪ್ ಉಂಟಂತ ಹೇಳಿದರೆ ನಾವು ಬಿಸಾಡ್ತೇವಲ್ವ, ಇನ್ನು ಬಿಸಾಡೋದು ಬೇಡ. ಇದರಿಂದ ಎಷ್ಟು ಯೂಸ್ ಆಗ್ತದೆ ಗೊತ್ತುಂಟ. ಈಗ ಮನೆಯಲ್ಲಿ ಮಕ್ಕಳೆಲ್ಲ ಇರುವಾಗ ನಾವು ಈ ಥರ ಸೀಸರೆಲ್ಲ ಹೊರಗಡೆ ಇಟ್ಟಿರ್ತೇವೆ. ಈ ಥರ ಓಪನ್ ಏನು ಮಾಡಿ ಬೆಡ್ಶೀಟ್ ಅಥವಾ ಕರ್ಟನ್ನು ಅಥವಾ ಅವ್ರದ್ದು ಡ್ರೆಸ್ ಆಗಲಿ ಅಥವಾ ಏನಾದರೂ ಒಂದು ಬಟ್ಟೆ ಕಟ್ ಮಾಡೋದು ಅಥವಾ ಅವ್ರದ್ದು ಬೆರಳಿಗೇನೆ ಗಾಯ ಆಗ್ಬೋದು. ಅದಕ್ಕೆ ಎಂತ ಮಾಡಬೇಕಂತೇಳಿದರೆ ಈ ಥರ ಕ್ಯಾಪನ್ನು ಇದಕ್ಕೆ ಹಾಕಿಟ್ಕೊಳ್ಬೇಕು. ಈ ಥರ ಎಷ್ಟು ಟೈಟಾಗಿ ಕೂತ್ಕೊಳ್ತದೆ ನೋಡಿ. ಇದು ಓಪನ್ ಮಾಡಲಿಕ್ಕೆ ಆಗೋದಿಲ್ಲ, ನೋಡಿ ಓಪನ್ ಮಾಡಲಿಕ್ಕೆ ಆಗೋದಿಲ್ಲ. ಎಷ್ಟು ಬೆನಿಫಿಟ್ ಉಂಟಲ್ವ ಇದರಲ್ಲಿ. ಈ ಥರ ಕ್ಯಾಪ್ ಇದ್ದರೆ ಇನ್ನು ಬಿಸಾಡಬೇಡಿ. ಚಿಕ್ಕದು ಸೀಸರ್ ಇದ್ರೂ ಸಹ ಆಗ್ತದೆ. ಈ ಥರ ದೊಡ್ಡದು ಸೀಸರಿಗೆ ಸಹ ಈ ಥರ ಕ್ಯಾಪ್ ಹಾಕಿಟ್ರೆ ತುಂಬ ಸೇಫಾಗಿ ಸಹ ಇರ್ತದೆ, ಮಕ್ಕಳಿಗೆ ಸಹ ಏನು ಪ್ರಾಬ್ಲಮ್ ಆಗೋದಿಲ್ಲ ಇದರಿಂದ. ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಹಾಗೆಯೇ ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಅರ್ಜೆಂಟಿಗೆ ನಮಗೆ ದೋಸೆಗೆ ಚಟ್ನಿ ಅಥವಾ ಚಪಾತಿ ಅದಕ್ಕೆಲ್ಲ ಚಟ್ನಿ ಬೇಕಾಗ್ತದಲ್ವ. ಈಗ ಕಾಯಿ ತುರಿದು ಮಾಡೋದಕ್ಕಿಂತ ಒಬ್ಬರು ಕಟ್ ಮಾಡಿ ಹಾಕ್ತಾರೆ, ಪೀಸಸ್ ಮಾಡಿ ಮಿಕ್ಸಿ ಜಾರಿಗೆ ಹಾಕಿ ನಾವು ಗ್ರೈಂಡ್ ಮಾಡ್ಕೊಳ್ತೇವೆ. ಆಗ ಗ್ರೈಂಡ್ ಮಾಡ್ಕೊಳ್ಳುವಾಗ ಆ ತೆಂಗಿನ ಚೂರು ಜೊತೆಯಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ನಾವು ಗ್ರೈಂಡ್ ಮಾಡ್ಕೊಳ್ಬೇಕು. ತುಂಬ ಬೇಗ ಇದು ಸಣ್ಣ ಆಗ್ತದೆ, ಅಂದರೆ ನೈಸ್ ಆಗ್ತದೆ, ಮತ್ತು ನಿಮಗೆ ಮಿಕ್ಸಿ ಸಹ ಹಾಳಾಗೋದಿಲ್ಲ. ಒಂದು ನಾನು ಇದು ಬಿಗ್ನರ್ಸಿಗೆ ಹೇಳ್ತಾ ಇದ್ದೇನೆ. ಯಾವಾಗಲೂ ನೀವು ದೋಸೆ ಅಥವಾ ಇಡ್ಲಿ ಹಿಟ್ಟನ್ನು ಗ್ರೈಂಡ್ ಮಾಡ್ಕೊಳ್ಳುವಾಗ ತುಂಬ ತೆಳುವಾಗಿ ಮಾಡ್ಕೊಳ್ಬೇಡಿ. ಸ್ವಲ್ಪ ಗಟ್ಟಿ ರುಬ್ಬಿದರೆ ನಿಮಗೆ ಬೆಳಿಗ್ಗೆ ಅದನ್ನು ನೋಡಿಕೊಂಡು ಸ್ವಲ್ಪ ನೀರು ಹಾಕಿ ನೀವು ಅದನ್ನು ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ನೀರು ಹಾಕಿ ದೋಸೆ ಇಡ್ಲಿಯನ್ನು ಮಾಡ್ಕೊಳ್ಬೋದು. ಇಲ್ಲಿ ಈಗ ನಾವು ಸಾಸ್ ಬಾಟಲು ಅಥವಾ ಜ್ಯೂಸ್ ಬಾಟ್ಲು ಅಂಥದ್ದೆಲ್ಲ ಏನಾದರೂ ಅಂದರೆ ಕೆಲವೊಂದು ಅಂದರೆ ಪ್ಲಾಸ್ಟಿಕ್ ಬಾಟ್ಲಲ್ಲ, ಈಗ ಗ್ಲಾಸಿದು ಬಾಟ್ಲೆಲ್ಲ ಸಿಕ್ಕಿದ್ರೆ ಜ್ಯೂಸ್ ಇದೆಲ್ಲ ಅದು ಓಪ್ನರ್ ಬೇಕಾಗ್ತದಲ್ವ. ಮನೆ ಅಂದರೆ ಓಪ್ನರ್ ಇಲ್ಲ ಅಂತೇಳಿದರೆ ಈ ಥರ ಪೇಪರ್ ತೊಗೊಳ್ಳಿ. ಪೇಪರನ್ನು ನೀಟಾಗಿ ಫೋಲ್ಡ್ ಮಾಡಿ, ಅಂದರೆ ಸ್ವಲ್ಪ ಗಟ್ಟಿ ಪೇಪರ್ ಇದ್ದರೆ ಒಳ್ಳೆಯದಾಗ್ತದೆ. ಇದರಲ್ಲಿ ನಾನು ಮಾತಾಡಿದ್ದು ಕೇಳ್ತಾ ಉಂಟಲ್ಲ, ಅಂದರೆ ಫ್ಯಾನ್ ಜೋರಾಗಿ ತಿರುಗ್ತಾ ಉಂಟು ನೋಡಿ. ಇಷ್ಟು ಈ ಥರ ಫೋಲ್ಡ್ ಮಾಡಬೇಕು ನೋಡಿ. ಈ ಥರ ಗಟ್ಟಿ ಫೋಲ್ಡ್ ಮಾಡಿ ನಾವು ಓಪ್ನರ್ ಥರ ಬಾಟ್ಲಿಗೆ ಇದು ಓಪ್ನರ್ ಹಾಕಿ ನಾವು ಹೇಗೆ ಮಾಡ್ತೇವಲ್ಲ ಅದೇ ಥರ ಈ ಪೇಪರ್ ಇಷ್ಟು ದಪ್ಪ ಫೋಲ್ಡ್ ಮಾಡಿ ಆ ಬಾಟ್ಲಿದು ಮುಚ್ಚಲಕ್ಕೆ ಇದನ್ನು ಇದು ಮಾಡಿದರೆ ಓಪ್ನರ್ ಥರ ನಾವು ಈ ಥರ ಪೇಪರ್ ಗಟ್ಟಿ ಫೋಲ್ಡ್ ಮಾಡಿದರೆ ಓಪ್ನರ್ ಥರ ಯೂಸ್ ಮಾಡ್ಬೋದು. ಖಂಡಿತ ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಆಮ್ಲೆಟ್ ಮಾಡ್ಕೊಳ್ಳುವಾಗ ಸ್ವಲ್ಪ ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡಿ ನೀವು ಆಮ್ಲೆಟ್ ಮಾಡಿದರೆ ತುಂಬ ಟೇಸ್ಟಾಗಿ ಸಹ ಬರ್ತದೆ ಅಂತೇಳಿ. ಹಾಗೆಯೇ ನೀವು ಆಮ್ಲೆಟ್ ಮಾಡ್ಕೊಳ್ಳುವಾಗ ಆಮ್ಲೆಟ್ ನಾವು ರೆಡಿ ಮಾಡ್ಕೊಳ್ತೇವಲ್ಲ, ಕಡಲೆ ಹಿಟ್ಟು ಬದಲಿಗೆ ಒಂದು 2 ಸ್ಪೂನಷ್ಟು ಹಾಲು ಹಾಕಿದರೂ ಸಹ ಆಮ್ಲೆಟ್ ತುಂಬ ಸ್ಮೂತಾಗಿ ಬರ್ತದೆ. ಖಾಲಿ ಆಮ್ಲೆಟಲ್ಲಿ ಈಗ ನೀವು ಬ್ರೆಡ್ ಆಮ್ಲೆಟ್ ಮಾಡ್ಕೊಳ್ಳುವಾಗಲೂ ಸಹ ಹಾಗೆಯೇ, ಈಗ ನಾವು ಮೊಟ್ಟೆ ಎಲ್ಲ ಹಾಕಿ ಅದನ್ನು ಚೆಂದ ಮಿಕ್ಸ್ ಮಾಡ್ಕೊಳ್ತೇವಲ್ವ, ಅದಕ್ಕೆ 1 ಸ್ಪೂನ್ ಅಥವಾ 2 ಸ್ಪೂನಷ್ಟು ನೀವು ಹಾಲು ಹಾಕಿದರೆ ತುಂಬ ಸ್ಮೂತಾಗಿ ಬರ್ತದೆ ಬ್ರೆಡ್ ಆಮ್ಲೆಟು. ಖಂಡಿತ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿ ಬರ್ತದೆ.
ಆ್ಯಪಲ್ ಸಹ ಹಾಗೆ ಅಲ್ವಾ, ಕಟ್ ಮಾಡಿದರೆ ಬೇಗ ಕಪ್ಪಾಗ್ತದೆ. ಅದಕ್ಕೆ ಎಂತ ಮಾಡಬೇಕು ಹೇಳಿದರೆ, ಆ್ಯಪಲ್ ಕಟ್ ಮಾಡಿದ ತಕ್ಷಣ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಸಹ ಹಚ್ಚಬಹುದು. ಇಲ್ಲ ಅಂತ ಹೇಳಿದರೆ ಅದಕ್ಕೆ ಸ್ವಲ್ಪ ಜೇನುತುಪ್ಪ ಸಹ ಹಚ್ಚಿ ಇಡ್ಬೋದು. ಆಗ ಆ್ಯಪಲ್ ಕಟ್ ಮಾಡಿದರೆ ಸಹ ಕಪ್ಪಾಗೋದಿಲ್ಲ. ಎಣ್ಣೆ ತಿಂಡಿ ಅಂದರೆ ಪೂರಿ ಮಾಡ್ಕೊಳ್ಳುವಾಗ ಅದು ಎಣ್ಣೆ ಹೀರ್ತದೆ ಅಂತೇಳಿ ಸ್ವಲ್ಪ ಇದಿರ್ತದೆ ನಮಗೆ. ಆಗ ನಾವು ಎಣ್ಣೆಗೆ ಸ್ವಲ್ಪ ಉಪ್ಪು ಸಹ ಹಾಕ್ಕೊಳ್ತೇವೆ. ನಿಮಗೆ ಹಾಗೆ ಬೇಡ ಅಂತ ಹೇಳಿದರೆ ಪೂರಿಯೆಲ್ಲ ಲಟ್ಟಿಸ್ಕೊಂಡ ನಂತರ ನೀವು ಅದನ್ನು ಒಂದು 10 ನಿಮಿಷ ನೀವು ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ಫ್ರಿಜ್ಜಲ್ಲಿ ಇಟ್ಕೊಂಡು ಆಮೇಲೆ ಎಣ್ಣೆಯಲ್ಲಿ ಹಾಕಿ ಕಾಯಿಸಿದರೆ ಅದು ಜಾಸ್ತಿ ಎಣ್ಣೆ ಹೀರ್ಕೊಳ್ಳೋದಿಲ್ಲ, ತುಂಬ ಒಳ್ಳೆ ರೀತಿಯಲ್ಲಿ ಪೂರಿ ಬರ್ತದೆ. ಖಂಡಿತ ಟ್ರೈ ಮಾಡಿ. ಪನ್ನೀರ್ ಸಹ ಕಟ್ ಮಾಡುವಾಗ ಒಮ್ಮೊಮ್ಮೆ ಚಾಕುಗೆ ಅಂಟಿಡಿತದಲ್ವ, ಆಗ ಎಂತ ಮಾಡಬೇಕು ಹೇಳಿದರೆ ಚಾಕುಗೆ ಒಂದು ಕಾಟನ್ ಬಟ್ಟೆ, ಬಿಳಿ ಬಟ್ಟೆ, ಆ ಥರ ಕಾಟನ್ ಕ್ಲೀನಾಗಿರೋ ಬಟ್ಟೆಯನ್ನು ಚಾಕುಗೆ ಗಟ್ಟಿಯಾಗಿ ಈ ಥರ ಹೇಳ್ತೇನೆ ನೋಡಿ, ಈ ಥರ ಬಟ್ಟೆಯನ್ನು ಚಾಕುಗೆ ಈ ಥರ ಟೈಟಾಗಿ ಇಟ್ಕೊಳ್ಳಿ. ಆಮೇಲೆ ಇದು ಪನ್ನೀರನ್ನು ಕಟ್ ಮಾಡಬೇಕು, ಆವಾಗ ಅಂಟು ಹಿಡ್ಕೊಳ್ಳೋದಿಲ್ಲ. ಖಂಡಿತ ಈ ಟಿಪ್ಸ್ ಯೂಸ್ಫುಲ್ ಆಗಿದೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಟೈಟಾಗಿರ್ತದೆ, ಅದು ಓಪನ್ ಮಾಡಲಿಕ್ಕೇ ಆಗೋದಿಲ್ಲ. ಅದು ಉಪ್ಪಿನಕಾಯಿದಾಗಲಿ ಏನಾದರೂ ನಾವು ಹಾಕಿರ್ತೇವಲ್ವ, ಆ ಕಂಟೈನರ್ದು ಮುಚ್ಚಳ ತೆಗಿಲಿಕ್ಕೆ ಆಗೋದಿಲ್ಲ. ಆಗ ಎಂತ ಮಾಡಬೇಕು ಹೇಳಿದರೆ ಒಂದು ಇದರಲ್ಲಿ ಪಾತ್ರೆಯಲ್ಲಿ ಸ್ವಲ್ಪ ಬಿಸಿನೀರು ಇಟ್ಕೊಳ್ಬೇಕು. ಬಿಸಿನೀರಿಟ್ಟು ಆ ಡಬ್ಬಿಯನ್ನು ಹೀಗೆ ಮುಳುಗಿಸೋದಲ್ಲ, ಉಲ್ಟ ಮಾಡಿ ಅದು ಮುಚ್ಚಳ ಮುಳುಗುವ ಹಾಗೆ ಸ್ವಲ್ಪ ಹೊತ್ತು ಇಟ್ಕೊಳ್ಬೇಕು. ನಂತರ ಒಂದು 2-3 ನಿಮಿಷ ಇಟ್ಕೊಂಡ್ರೆ ಸಾಕಾಗ್ತದೆ. ನಂತರ ಮುಚ್ಚಳನ ಕ್ಲೀನಾಗಿ ತೆಗಿಬಹುದು. ಇದು ಸಹ ತುಂಬ ಯೂಸ್ಫುಲ್. ಅಂದರೆ ನಮಗೆ ಅರ್ಜೆಂಟಿಗೆ ಒಮ್ಮೆ ಮುಚ್ಚಳ ತೆಗಿಲಿಕ್ಕೆ ಆಗೋದಿಲ್ಲ, ಟೈಟಾಗಿ ಕೂತ್ಕೊಳ್ತದಲ್ಲ. ಆಗ ನಾವು ಆ ಬಿಸಿನೀರಲ್ಲಿ ಆ ಡಬ್ಬಿಯನ್ನು ಈ ಥರ ಉಲ್ಟ ಇಟ್ಟು ಸ್ವಲ್ಪ ಹೊತ್ತು ನಂತರ ನಾವು ಮುಚ್ಚಳನ ಕ್ಲೀನಾಗಿ ತೆಗಿಬಹುದು. ಮೊಟ್ಟೆ ಸಿಪ್ಪೆ ತೆಗಿಲಿಕ್ಕೆ ಸಹ ನಮಗೆ ಕಷ್ಟ ಆಗ್ತದಲ್ಲ, ಮೊಟ್ಟೆ ಸಿಪ್ಪೆ ತೆಗೆಯುವಾಗ ಪೀಸ್ ಸಹ ಅದರ ಜೊತೆಯಲ್ಲಿ ಬರ್ತದೆ. ಅದಕ್ಕಿಂತ ಮಾಡಿದರೆ ಖಾಲಿ ಬಾಟ್ಲಿದ್ರೆ ಅದರೊಳಗಡೆ ಬೇಯಿಸಿದ ಮೊಟ್ಟೆ ಹಾಕಿ ಮತ್ತು ಮುಚ್ಚಳ ಹಾಕಿ ಮತ್ತು ಒಂದು 4-5 ಸಲ ಈ ಥರ ಅಲ್ಲಾಡಿಸಿ ಅದರನ್ನು. ಆಗ ನೀವು ನೋಡಿ ಆಟೋಮೆಟಿಕ್ಕಾಗಿ ಅದರ ಸಿಪ್ಪೆ ಎಲ್ಲ ಬರ್ತದೆ, ಬೇಗ ತೆಗಿಬೋದು, ನಮಗೆ ಈಸಿಯಾಗಿ ತೆಗಿಬೋದು. ಇದು ಕೆಲವರಿಗೆ ಅಂತ ಹೇಳಿದರೆ ಈಗ ಒಂದು ಬ್ಯಾಚುಲರ್ಸಿಗೆ ಹಾಗೆಲ್ಲ ಇದ್ದವರಿಗೆ ಸ್ವಲ್ಪ ಕಷ್ಟ ಆಗ್ತದಲ್ಲ ಅದು ಮೊಟ್ಟೆ ಸಿಪ್ಪೆ ಎಲ್ಲ ತೆಗೆದು. ಮನೆಯಲ್ಲಾದರೆ ಅಮ್ಮಂದಿರ ಹತ್ರ ಹೇಳ್ತಾರೆ ಮೊಟ್ಟೆ ಸಿಪ್ಪೆ ಎಲ್ಲ ತೆಗೆದುಕೊಡಿ ಅಂತೇಳಿ. ಖಂಡಿತ ಟ್ರಿಕ್ಸನ್ನು ನೀವು ಯೂಸ್ ಮಾಡಿ ನೋಡಿ. ಎಲ್ಲನೂ ಕಲ್ಲಂಗಡಿ ಹಣ್ಣು ತಗೊಳ್ತೀರಲ್ಲ, ಆವಾಗ ಎಲ್ಲಾದರೂ ಟ್ರಿಪ್ಪಿಗೆ ಹೋಗಿರ್ತೇವೆ ನಾವು, ನಮ್ಮ ಹತ್ರ ನಾವೇನು ಚಾಕುಯಲ್ಲಿ ತೊಗೊಂಡು ಹೋಗಿರೋದಿಲ್ಲಲ್ಲ. ಆವಾಗ ಅದು ಕಲ್ಲಂಗಡಿ ಹಣ್ಣನ್ನು ಕಟ್ ಮಾಡ್ಬೇಕಂತ ಹೇಳಿದರೆ ಒಬ್ಬರು ಈ ಥರ ಒಡೆದು ತೆಗಿಬೋದು, ಇಲ್ಲ ಅಂತ ಹೇಳಿದರೆ ಕಾಯಿನ್, ಇದು 2 ರೂಪಾಯಿ ಕಾಯಿನ್, 1 ರೂಪಾಯಿ ಕಾಯಿನ್ ಎಲ್ಲ ಇರ್ತದಲ್ಲ, ಈಸಿಯಾಗಿ ಆ ಕಾಯಿನಲ್ಲಿ ವಾಟರ್ ಮೆಲನ್ ಹಣ್ಣನ್ನು ಕಟ್ ಮಾಡ್ಕೊಳ್ಬೋದು. ಖಂಡಿತ ಇದು ಟ್ರಿಪ್ಪಿಗೆ ಹೋದವರಿಗೆ, ಬ್ಯಾಚುಲರ್ಸಿಗೆ ಎಲ್ಲ ತುಂಬ ಯೂಸ್ ಆಗ್ತದೆ. ಖಂಡಿತ ಇದು ಸಹ ನೀವು ಟಿಪ್ಸ್ ಅಥವಾ ಟ್ರಿಕ್ಸನ್ನು ಯೂಸ್ ಮಾಡಿ ನೋಡಿ. ಇಲ್ಲಿ ತುಂಬ ಫ್ರೂಟ್ಸ್ ಎಲ್ಲ ತಂದಿಡ್ತೇವೆ, ಅದರ ಮೇಲೆ ಚಿಕ್ಕ ಚಿಕ್ಕದೆಲ್ಲ ನೊಣ ಎಲ್ಲ ತುಂಬ ಬರ್ತದಲ್ಲ. ಈಗ ಬಾಳೆಹಣ್ಣು, ಆ್ಯಪಲ್ಲು, ಆರೆಂಜ್ ಎಲ್ಲ ನಾವು ಫ್ರೂಟ್ಸ್ ಒಂದು ಬುಟ್ಟಿಯಲ್ಲಿ ಹಾಕಿಟ್ಟಾಗ ಆ ಥರದೆಲ್ಲ ಹುಳಗಳು ಅಂದರೆ ಸಣ್ಣ ಸಣ್ಣದೆಲ್ಲ ಬರ್ತದಲ್ಲ ನೊಣದ ಥರದ್ದೆಲ್ಲ. ಆಗ ಎಂತ ಮಾಡ್ಬೇಕು ಹೇಳಿದರೆ ಒಂದು ಗ್ಲಾಸ್ ತೊಗೊಳ್ಳಿ, ಗ್ಲಾಸಲ್ಲಿ ಬಾಳೆಹಣ್ಣಿದು ಸಿಪ್ಪೆಯನ್ನು ಹಾಕಿ ಅಡಿಯಲ್ಲಿ. ಅದರ ನಂತರ ಇದೇ ಥರ ಒಂದು ಪೇಪರ್ ತೊಗೊಳ್ಳಿ. ಪೇಪರ್ ಈಗ ಮಂಡಕ್ಕಿಯಲ್ಲಿ ಹಾಕಿ ಕೊಡ್ತಾರೆ ನೋಡಿ, ಈ ಥರ ಈ ಥರ ಮಾಡಿ ಆ ಗ್ಲಾಸಲ್ಲಿ ಇಟ್ಟುಬಿಡಿ. ಆ ಫ್ರೂಟ್ಸದು ಬುಟ್ಟಿ ಉಂಟಲ್ಲ, ಬುಟ್ಟಿ ಹತ್ರವೇ ಆ ಗ್ಲಾಸ್ ಇಡಿ. ಆ ಗ್ಲಾಸ್ ಒಳಗಡೆ ಬಾಳೆಹಣ್ಣಿದು ಸಿಪ್ಪೆ ಹಾಕಿ ಅಡಿಯಲ್ಲಿ, ಅದ್ರ ಮೇಲೆ ಈ ಥರ ಪೇಪರನ್ನು ಈ ಥರ ಮಾಡಿ ಈ ಥರ ಇಡಿ ಅದರ ಮೇಲೆ. ಅದರ ನಂತರ ನೋಡಿ ನೀವು ಆ ಫ್ರೂಟ್ಸಲ್ಲಿ ಇದ್ದದ್ದು ಹುಳ ಎಲ್ಲ, ಹುಳ ಅಂತೇಳಿದರೆ ನೊಣದೆಲ್ಲ ಈ ಪೇಪರ್ ಮೇಲೆ ಬಂದು ಅಡಿಗೆ ಹೋಗ್ತದೆ. ಅಡಿಗೆ ಹೋಗಿದ್ದನ್ನು ಮತ್ತೆ ಮೇಲ್ಗಡೆದು ಬರುವುದಿಲ್ಲ. ಖಂಡಿತ ಈ ಟಿಪ್ಸ್ ಯೂಸ್ ಆಗ್ತದೆ, ಖಂಡಿತ ಟ್ರೈ ಮಾಡಿ ನೋಡಿ. ನಲ್ಲಿ ಅಂದರೆ ಟ್ಯಾಪ್ ಎಲ್ಲ ತುಂಬ ಗಲೀಜಾಗಿರ್ತದೆ. ಇನ್ಸ್ಟೆಂಟಾಗಿ ಯಾರಾದರೂ ಮನೆಗೆ ಗೆಸ್ಟ್ ಬರ್ತಾರೆ, ಆ ಟೈಮಲ್ಲಿ ನಮಗೆ ಈಗ ಸೋಪೆಲ್ಲ ಹಾಕಿ ತಿಕ್ತಾ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲಲ್ಲ. ಸ್ವಲ್ಪ ಡ್ರೈ ಮಾಡಿ ಚಂದ ಮಾಡಿ ಪೇಸ್ಟ್ ತೊಗೊಳ್ಳಿ. ಯಾವುದೇ ನಿಮ್ಮ ಮನೇಲಿ ಯಾವ ಪೇಸ್ಟನ್ನು ಯೂಸ್ ಮಾಡ್ತೀರಿ, ಆದರೆ ವೈಟ್ ಕಲರ್ ಪೇಸ್ಟ್ ತುಂಬ ಒಳ್ಳೆಯದು, ಕಾಲ್ಗೇಟ ಅಂಥದ್ದೆಲ್ಲ. ಆ ಪೇಸ್ಟ್ ತೊಗೊಂಡು ಕ್ಲೀನಾಗಿ ಟ್ಯಾಪಿಗೆ ಅಂದರೆ ನಲ್ಲಿಗೆಲ್ಲ ಹಚ್ಚಿ ನೀವು ಮತ್ತು ಒಣ ಬಟ್ಟೆಯಲ್ಲಿನೇ ಒರೆಸಿ ತೆಗೀರಿ. ಇಲ್ಲಾಂತೇಳಿದರೆ ಟಿಶ್ಯೂ ಪೇಪರನ್ನು ಯೂಸ್ ಮಾಡ್ಬೋದು, ತೊಳೆಯುವುದಲ್ಲ, ಟಿಶ್ಯೂ ಪೇಪರಲ್ಲಿಯೇ ನೀವು ಒರೆಸಿ ತೆಗಿಬೋದು. ತುಂಬ ಕ್ಲೀನಾಗಿ ನೀಟಾಗಿ ಇರ್ತದೆ. ಇದು ಇನ್ಸ್ಟೆಂಟಾಗಿ ಒಂದು ಕ್ಲೀನಿಂಗ್ ಮಾಡಿಕೊಳ್ಳುವಂಥ ಒಂದು ಟಿಪ್ಸ್ ಅಂತ ಹೇಳ್ತೇನೆ ನಾನು. ಯಾರಂದರೆ ಸಡನ್ನೇ ಯಾರಾದರೂ ಮನೆಗೆ ಗೆಸ್ಟ್ ಬರ್ತಾರೆ ಅಂತ ಹೇಳುವಾಗ, ಬಾತ್ರೂಮಲ್ಲಿ ಸ್ವಲ್ಪ ಗಲೀಜುಂಟು ಅಂತ ಹೇಳುವಾಗ ಈ ಟಿಪ್ಸನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಈಗ ಟಿಶ್ಯೂ ಪೇಪರ್ ಅಂದರೆ ಪೇಪರ್ ಟವಲ್ ಎಲ್ಲ ತಂದಿರ್ತೇವಲ್ವ, ಅದು ಇಡಲಿಕ್ಕೆ ಜಾಗ ಇಲ್ಲ ಅಂತೇಳಿದರೆ ಒಂದು ಬೆಸ್ಟ್ ಐಡಿಯಾ ಹೇಳ್ತೇನೆ. ಹ್ಯಾಂಗರ್ ತೊಗೊಳ್ಳಿ, ಹ್ಯಾಂಗರನ್ನು ಮಿಡ್ಲಲ್ಲಿ ಕಟ್ ಮಾಡಿ ಮತ್ತು ಆ ಟವಲ್ ಪೇಪರ್ ಇರ್ತದಲ್ಲ ಅದನ್ನು ಹಾಕಿ ಮತ್ತು ಕಿಚನಲ್ಲಿ ಎಲ್ಲಾದರೂ ಒಂದು ಕಡೆ ನೀವು ಇಟ್ಕೊಳ್ಬೋದು. ತುಂಬ ಈಸಿಯಾಗಿ ನೀವು ಅದನ್ನು ಯೂಸ್ ಮಾಡ್ಕೊಳ್ಬೋದು. ಎಷ್ಟು ಸಿಂಪಲ್ ಆಗಿದೆ ನೋಡಿ ಟಿಪ್ಸ್ ಅಲ್ವಾ. ನಾವೀಗ ಹಾಟ್ ಬಾಕ್ಸಲ್ಲಿ ದೋಸೆ ಚಪಾತಿ ಎಲ್ಲ ಮಾಡಿ ಇಡ್ತೇವಲ್ವ, ಸ್ಟಾಕ್ ಮಾಡಿ ಇಡ್ತೇವೆ. ಅದರಲ್ಲಿ ನೀರು ಬಿಟ್ಟ ಹಾಗೆ ಆಗ್ತದೆ, ಅಂದರೆ ಒಂಥರ ಚಪಾತಿ ಎಲ್ಲ ಮೆದು ಮೆದು ಆಗ್ತದಲ್ಲ. ಆಗ ನಾವು ಚಪಾತಿ ಮಾಡಿಟ್ಟ ನಂತರ ಈ ಥರ ಸ್ಪೂನನ್ನು ಒಂದು ಅಡ್ಡ ಇಡಬೇಕು. ಈ ಥರ ಒಂದೇ ಈ ಥರ ಇಟ್ಕೊಳ್ಬೋದು, ಒಂದೇ ಈ ಥರ ಇಟ್ಕೊಳ್ಬೋದು. ಹಾಗೆ ಮಾಡಿ ಲಿಡ್ಡನ್ನು ಸ್ವಲ್ಪ ಹೊತ್ತು ಈ ಥರ ಇಟ್ಕೊಳ್ಬೇಕಾಗ್ತದೆ. ನೀವು ಅಡ್ಡ ಇಟ್ಕೊಳ್ಳೋದಿದ್ರೆ ಈಗ ಚಪಾತಿ ಅಡಿಯಲ್ಲಿಟ್ಟು ನೀವು ಚಪಾತಿ ಅದರ ಮೇಲೆ ಇಟ್ಕೊಳ್ಬೇಕಾಗ್ತದೆ. ಇನ್ನು ಪಾಲಕ್ ಪನ್ನೀರ್ ನಾನು ಮಾಡ್ಕೊಂಡಿದ್ದೆ, ಕ್ರೀಮ್ ಇರಲಿಲ್ಲ ಮನೆಯಲ್ಲಿ. ಆವಾಗ ಇನ್ಸ್ಟೆಂಟಾಗಿ ಕ್ರೀಮ್ ಬದಲಿಗೆ ನಾವಿಲ್ಲಿ ಹಾಲಿನ ಕೆನೆಯನ್ನು ನಾವಿಲ್ಲಿ ಹಾಕ್ಕೊಳ್ಬೋದು, ಒಂದೆರಡು ಸ್ಪೂನ್ನಷ್ಟು. ತುಂಬ ಟೇಸ್ಟಾಗಿ ಬರ್ತದೆ, ಖಂಡಿತ ಟ್ರೈ ಮಾಡಿ ನೋಡಿ. ಹಾಗೆಯೇ ನೋಡಿ, ಇದು ಸ್ಪೂನೆಲ್ಲ ಇಡುವಂಥ ಒಂದು ಕಪಾಟಲ್ಲಿ ನಾನು ತೋರಿಸ್ತಾ ಇದ್ದೇನೆ. ಒಂದು ಸೈಡಲ್ಲಿ ಈ ಥರ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಬೇಕಾಗಿದೆ. ಇದು ನಾನು ಅಷ್ಟು ಯೂಸ್ ಮಾಡೋದಿಲ್ಲ, ಹಾಗಾಗಿ ಹಾಗಾಗಿದೆ ಅದು. ನೋಡಿ, ಒಂದೊಂದು ಇದರಲ್ಲಿ ಒಂದೊಂದು ಇಟ್ಕೊಂಡಿದ್ದೇನೆ. ಇದು ಎಲ್ಲ ನೋಡಿ ಈ ಥರ ಮಜ್ಜಿಗೆ ಕಡಿಯೋದು ಸ್ಪೂನೆಲ್ಲ. ಮತ್ತು ಇನ್ನೊಂದರಲ್ಲಿ ನಾನು ಚಪಾತಿ ಲಟ್ಟಣಿಗೆ ಅದು ಇಟ್ಕೊಂಡಿದ್ದೇನೆ. ಆಮೇಲೆ ನಿಂಬೆಹಣ್ಣು ಹಿಂಡ್ಕೊಳ್ಳಿಕ್ಕಂತೇಳಿ ಇನ್ನೊಂದರಲ್ಲೆಲ್ಲ ವಿಸ್ಕರು ಆ ಥರ ಎಲ್ಲ ಜೋಡಿಸಿ ಇಟ್ಕೊಂಡಿದ್ದೇನೆ. ಇದನ್ನು ಮಾತ್ರ ಯಾವಾಗಲೂ ಕ್ಲೀನ್ ಮಾಡ್ತಾ ಇರಬೇಕು, ಇದು ಕಟ್ಟಿಗೆದಲ್ವ, ಹಾಗಾಗಿ ಸ್ವಲ್ಪ ಜರಳೆ ಅಂಥದ್ದೆಲ್ಲ ಬರೋ ಚಾನ್ಸಸ್ ಇರ್ತದೆ. ಹಾಗಾಗಿ ನಾನು ಇದನ್ನು ಕ್ಲೀನ್ ಮಾಡ್ತಾ ಇರ್ತೇನೆ. ನೋಡಿ, ಈ ಥರ ನಾನು ಜೋಡಿಸಿಟ್ಕೊಂಡಿದ್ದೇನೆ. ಅರ್ಜೆಂಟಿಗೆ ಅಂತೇಳಿ ನೋಡಿ, ಸಡನ್ ಅದು ಓಪನ್ ಮಾಡ್ಬೋದು, ತೆಗಿಬೋದು. ನಮ್ಗೆ ಯಾವ ಥರ ಸ್ಪೂನ್ ಬೇಕು, ವಿಸ್ಕರ್ ಬೇಕು ಅಥವಾ ಲಟ್ಟಣಿಗೆ ಬೇಕಂತ ಹೇಳಿದರೆ. ಹಾಗೆ ಇಟ್ಕೊಂಡಿದ್ದೇನೆ ನೋಡಿ. ಇಲ್ಲಿ ನಾನು ಅಡಿಯಲ್ಲೆಲ್ಲ ಪೇಪರ್ ಹಾಕಿಟ್ಟಿದ್ದೇನೆ, ಕ್ಲೀನಾಗಿ ಎಲ್ಲ ಒರೆಸಿ ಅಡಿಯಲ್ಲಿ ಪೇಪರ್ ಹಾಕಿಟ್ಟಿದ್ದೇನೆ. ನಿಮಗೆ ಇಷ್ಟೆಲ್ಲ ಟಿಪ್ಸ್ ಹೇಳಿದ್ದೇನೆ. ಇಷ್ಟು ಟಿಪ್ಸಲ್ಲಿ ಯಾವುದು ಇಷ್ಟ ಆಯ್ತು ಅಂತೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಇನ್ನೂ ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟು ಹೀಗೇ ಇರಲಿ ನನಗೆ. ಮತ್ತು ವಿಡಿಯೋ ನೋಡಿದ್ದಕ್ಕೆ thank you.